ಬೆಳಗಾವಿಯಲ್ಲಿ 7ನೇ ದಿನಕ್ಕೆ ಕಾಲಿಟ್ಟಿದೆ ಕಬ್ಬು ಬೆಳೆಗಾರರ ಪ್ರತಿಭಟನೆ. ಸರ್ಕಾರ ಬೆಲೆ ನಿಗದಿ ಮಾಡೋವರೆಗೂ ಕೂಡ ನಾವು ಇಲ್ಲಿಂದ ಕದ್ಲಲ್ಲ ಅಂತ ರೈತರು ಪಟ್ಟು ಹಿಡಿದಿದ್ದಾರೆ. ಕಬ್ಬು ಹಂಗಾಮು ಆರಂಭಿಸುವ ಮುನ್ನವೇ ಪ್ರತಿ ಟನ್ ಕಬ್ಬಿಗೆ 3,500 ಬೆಲೆ ಘೋಷಣೆ ಮಾಡಬೇಕು ಅಂತ ಆಗ್ರಹಿಸಿ ಕಬ್ಬು ಬೆಳೆಗಾರರು ರಾಜ್ಯದ ಬಹುತೇಕ ಕಡೆಗಳಲ್ಲಿ ತೀವ್ರ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ 7ನೇ ದಿನಕ್ಕೆ ಕಾಲಿಟ್ಟಿದೆ. ಅಹೋರಾತ್ರಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ರೈತರು. ಬೆಳಗಾವಿಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ ಬಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಗುರ್ಲಾಪುರ ಕ್ರಾಸ್ ಬಳಿ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿ ಪ್ರತಿಭಟನೆ ನಡೀತಾ ಇದೆ. ನಿನ್ನೆ ಗುರ್ಲಾಪುರ ಕ್ರಾಸ್ನಲ್ಲಿ 60,000 ರೈತರು ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ರು. ಇವತ್ತೂ ಕೂಡ ಭಾರಿ ಸಂಖ್ಯೆಯಲ್ಲಿ ರೈತರು ಜಮಾವಣೆ ಆಗಲಿದ್ದಾರೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ ಅಲ್ಲಿ ನಡೀತಾ ಇರುವಂತಹ ಅಹೋರಾತ್ರಿ ಧರಣಿ 7ನೇ ದಿನಕ್ಕೆ ಕಾಲಿಟ್ಟಿದೆ. ಕಬ್ಬು ಹಂಗಾಮು ಆರಂಭಿಸುವ ಮುನ್ನವೇ ಪ್ರತಿ ಟನ್ ಕಬ್ಬಿಗೆ 3,500 ಬೆಲೆಯನ್ನ ಘೋಷಣೆ ಮಾಡಬೇಕು ಅನ್ನೋದು ರೈತರ ಪ್ರಮುಖವಾದಂತಹ ಬೇಡಿಕೆ. ಇವತ್ತು ಕೂಡ ಧರಣಿ ಮುಂದುವರೆದಿದೆ. ಕೊನೆಗೂ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಮಣಿಯಿತ ಸರ್ಕಾರ. ಅನ್ನದಾತರ ಪ್ರತಿಭಟನೆ ತೀವ್ರಗೊಂಡ ಬೆನ್ನಲ್ಲೇ ಸರ್ಕಾರ ಕೂಡ ಎಚ್ಚೆತ್ತುಕೊಂಡಿದೆ. ರೈತರ ಜೊತೆ ಸಂಧಾನಕ್ಕೆ ಸಚಿವರನ್ನ ಕಳಿಸೋದಿಕ್ಕೆ ಸರ್ಕಾರ ಮುಂದಾಗಿದೆ. ಇವತ್ತು ಪ್ರತಿಭಟನಾ ಸ್ಥಳಕ್ಕೆ ಎಚ್.ಕೆ. ಪಾಟೀಲ್ ಅವರನ್ನ ಕಳಿಸೋ ನಿರ್ಧಾರ ಆಗಿದೆ. ಬೆಳಗಾವಿಯ ಗುರ್ಲಾಪುರ ಕ್ರಾಸ್ಗೆ ಭೇಟಿ ನೀಡಲಿರುವಂತಹ ಸಚಿವರು, ಸಿಎಂ ನಿರ್ದೇಶನದ ಮೇರೆಗೆ ಸಚಿವ ಎಚ್.ಕೆ. ಪಾಟೀಲ್ ಅವರು ಬರ್ತಾ ಇದ್ದಾರೆ. ಸರ್ಕಾರದ ಸಂದೇಶವನ್ನ ಹೊತ್ತು ಪ್ರತಿಭಟನಾ ಸ್ಥಳಕ್ಕೆ ಸಚಿವರು ಆಗಮಿಸಲಿದ್ದಾರೆ. ಮಧ್ಯಾಹ್ನ 2 ಗಂಟೆಗೆ ಗುರ್ಲಾಪುರ ಕ್ರಾಸ್ಗೆ ಭೇಟಿ ನೀಡಿ ರೈತರ ಜೊತೆ ಮಾತುಕತೆ ನಡೆಸ್ತಾರೆ. ಸರ್ಕಾರ ಕೊಟ್ಟಂತಹ ಸಂದೇಶ ಏನು, ಆ ಸಂದೇಶವನ್ನ ರೈತರಿಗೆ ತಲುಪಿಸ್ತಾರೆ. ಸರ್ಕಾರದ ಪ್ರತಿನಿಧಿ ಆಗಮನದ ಹಿನ್ನೆಲೆಯಲ್ಲಿ ರೈತರು ಮತ್ತಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜಮಾವಣೆಯಾಗುವ ಎಲ್ಲ ಸಾಧ್ಯತೆಗಳಿದೆ. ನಿನ್ನೆನೆ 60,000 ರೈತರು ಜಮಾವಣೆಗೊಂಡು ಪ್ರತಿಭಟನೆಯನ್ನ ಮಾಡಿದ್ರು, ಘೋಷಣೆಗಳನ್ನ ಕೂಗಿದ್ರು, ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸೊ ಇವತ್ತು ಸರ್ಕಾರದ ಪ್ರತಿನಿಧಿಯಾಗಿ ಎಚ್.ಕೆ. ಪಾಟೀಲ್ ಅವರು ಬರ್ತಾ ಇದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಕಬ್ಬು ಬೆಳೆಗಾರರ ಸಂಗ್ರಾಮ ದಿನೇ ದಿನೇ ಜಾಸ್ತಿ ಆಗ್ತಾನೆ ಇದೆ, ನಾವು ನೋಡ್ತಾ ಇದೀವಿ. ಇವತ್ತು 7ನೇ ದಿನ. ಸೊ ಸರ್ಕಾರ ಕೂಡ ಎಚ್ಚೆತ್ತಂಗ್ ಕಾಣಿಸ್ತಾ ಇದೆ, ಎಚ್.ಕೆ. ಪಾಟೀಲ್ ಅವರನ್ನ ಕಳಿಸ್ತಾ ಇದೆ. ಸೊ ಅವ್ರು ತರುವಂತಹ ಸಂದೇಶದ ಮೇಲೆನೆ ಇವತ್ತಿನ ರೈತರ ಪ್ರತಿಭಟನೆ ನಿರ್ಧಾರ ಆಗುತ್ತಲ್ವಾ?
ಹೌದು, ಇನ್ನ ಪ್ರತಿ ಟನ್ಗೆ 3,500 ರೂಪಾಯಿ ಕೊಡಬೇಕು ಅಂತೇಳಿ ಆಗ್ರಹಿಸಿ ಕಳೆದ 6 ದಿನಗಳಿಂದ ರೈತರು ಕಬ್ಬು ಬೆಳೆಗಾರ ನಡೆಸ್ತಕ್ಕಂಥ ಧರಣಿ ಸಾಕಷ್ಟು ಪ್ರಮಾಣದಲ್ಲಿ ಜನಾಂದೋಲನವಾಗಿ ಮಾರ್ಪಡ್ತಿರುವಂಥ, ಕೇವಲ ಗುರ್ಲಾಪುರ ಕ್ರಾಸದಿಂದ ಆರಂಭವಾದಂಥ ಈ ಮೆರವಣಿಗೆ ಪ್ರತಿ ತಾಲೂಕು ಹಂತಕ್ಕೂ ಕೂಡ ತಲುಪಿರುವಂಥದ್ದು. ಹೀಗಾಗಿ ನಿನ್ನೆಯಿಂದ ಕೂಡ ಹುಕ್ಕೇರಿ ಆಗಿರ್ಬೋದು, ಚಿಕ್ಕೋಡಿ, ಅಥಣಿ, ಕಿತ್ತೂರು, ಬೈಲಹೊಂಗಲ ಹೀಗೆ ಎಲ್ಲಾ ತಾಲೂಕು ಕೇಂದ್ರಗಳು ಕೂಡ ಪ್ರತಿಭಟನೆ ನಡೀತಿರುವ ಒಂದ್ ಕಡೆ ಗುರ್ಲಾಪುರ ಕ್ರಾಸ್ ಬಳಿ ಇವತ್ತು ರೈತರು ಪ್ರತಿಭಟನೆಯನ್ನ 7ನೇ ದಿನಕ್ಕೆ ಮುಂದುವರಿಸಿರುವಂಥದ್ದು. ಮತ್ತೊಂದೆಡೆ ಈ ರೈತರ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ಬೆಂಬಲವಾಗಿ ನಿಂತಿರುವಂಥದ್ದು. ಏನು ರೈತರು ನಿನ್ನೆ ಅಷ್ಟೇ ಎಚ್ಚರಿಕೆಯನ್ನ ಕೊಟ್ಟಿದ್ರು, ನಾವು ಕೇವಲ ನಾವು ಗುರ್ಲಾಪುರ ಕ್ರಾಸ್ ಬಳಿ ಇರ್ತಕ್ಕಂಥ ರಾಜ್ಯ ಹೆದ್ದಾರಿಯನ್ನು ಮಾತ್ರ ತಡೀತಾ ಇಲ್ಲ, ಅದ್ರ ಬದಲಾಗಿ ರಾಷ್ಟ್ರೀಯ ಹೆದ್ದಾರಿಯನ್ನು ತಡಿತೀವಿ ಅಂತೇಳಿ ಎಚ್ಚರಿಕೆ ನಿನ್ನೆ ಕೊಟ್ಟರು. ಎಚ್ಚರಿಕೆ ಕೊಟ್ಟ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರಕಾರ ಎಚ್ಚರಿಕೆ ಕೊಟ್ಟ ಹಿನ್ನೆಲೆಯಲ್ಲಿ ಸರ್ಕಾರ
ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು, ಕಬ್ಬಿಗೆ ಮುಖ್ಯಮಂತ್ರಿ ಪರಿಹಾರ ಕೊಡಲೇಬೇಕು,
ಕೂಡ ಬೆಂಡಾಗಿರುವಂಥದ್ದು. ಇವತ್ತು ಸರ್ಕಾರದ
ಕಬ್ಬಿಗೆ ನರೇಂದ್ರ ಮೋದಿ ಪರಿಹಾರ ಕೊಡಲೇಬೇಕು.
ಪ್ರತಿನಿಧಿಯಾಗಿ ಹಿರಿಯ ಸಚಿವ ಎಚ್.ಕೆ. ಪಾಟೀಲ್ ಕೂಡ ಇವತ್ತು ಪ್ರತಿಭಟನಾ ಸ್ಥಳಕ್ಕೆ ಬರ್ತಿರುವಂತದ್ದು. ಹೀಗಾಗಿ ಎಚ್.ಕೆ. ಪಾಟೀಲ್ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು 3,500 ರೂಪಾಯಿ ದರ ನಿಗದಿ ಮಾಡಿಯೇ ಹೋಗಬೇಕು, ಇಲ್ಲವಾದ್ರೆ ಅವರು ಬರೋದು ಬೇಡ ಅನ್ನುವಂತ ಎಚ್ಚರಿಕೆನ ಇಲ್ಲಿನ ರೈತರು ಕೂಡ ಕೊಡ್ತಿರುವಂತದ್ದು. ಏನು ಎಚ್.ಕೆ. ಪಾಟೀಲ್ ಬಂದು ನಾವು ರೈತರು ಹಾಗೂ ಕಾರ್ಖಾನೆ ಮಾಲೀಕರ ಸಭೆಯ ದಿನಾಂಕ ನಿಗದಿ ಮಾಡ್ತೀನಿ ಅಂತ ಅದಕ್ಕೆ ನಾವು ಒಪ್ಪುವುದಿಲ್ಲ, ಬದಲಾಗಿ ಅವರು 3,500 ರೂಪಾಯಿ ಕೊಟ್ಟರೆ ಮಾತ್ರ ನಾವು ಅದಕ್ಕೆ ಅವರಿಗೆ ಜೈ ಅಂತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಿರುವಂಥದ್ದು. ಹೀಗಾಗಿ ಏನಾದ್ರೂ ಇವತ್ತು ಎಚ್.ಕೆ. ಪಾಟೀಲ್ ಬಂದಂಥ ಸಂದರ್ಭದಲ್ಲಿ ದರ ನಿಗದಿ ಮಾಡದೇ ಇದ್ರೆ ನಾವು ನವೆಂಬರ್ 7ನೇ ತಾರೀಕು ಬೆಳಗಾವಿಯ ಕಿತ್ತೂರು ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳನ್ನ ತಡೆದೇ ತಡಿತೀವಿ. 50 ಲಕ್ಷಕ್ಕೂ ಅಧಿಕ ರೈತರು ಈ ರಾಜ್ಯಾದ್ಯಂತ ಇಲ್ಲಿ ಬಂದು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡೋಕೆ ನಿರ್ಧಾರ ಮಾಡಿದ್ದಾರೆ ಅನ್ನುವಂತಹ ಎಚ್ಚರಿಕೆಯನ್ನು ಈಗ ಸರ್ಕಾರ ಕೊಟ್ಟಿರುವಂಥದ್ದು. ಹಿನ್ನೆಲೆ ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತು ಹಿರಿಯ ಸಚಿವರನ್ನು ಕೂಡ ಕಳಿಸಿರುವಂಥದ್ದು. ವಿನಾ ನಾವೀಗ ಪ್ರತಿಭಟನಾ ಸ್ಥಳದಲ್ಲಿ ಇರುವಂಥದ್ದು. ಇಲ್ಲಿ ರೈತರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಅವ್ರನ್ನೇ ಮಾತಾಡ್ಸೋಣ. 7 ದಿನಗಳ ನಿಮ್ಮ ಹೋರಾಟಕ್ಕೆ ಬಗ್ಗಿರುವಂಥದ್ದು ಸರ್ಕಾರ ಇವತ್ತು ಹಿರಿಯ ಸಚಿವರನ್ನ ಇಲ್ಲಿ ಕಳಿಸ್ತಿರುವಂಥದ್ದು.
ಇವತ್ತು 7 ದಿನಕ್ಕ ಕಣ್ಣು ತೆಗೆರ್ತೈತಿ. ಯಾಕಂದ್ರೆ ನಾವು ಬೀದಿ ಒಳಗೆ 7 ದಿವಸ ಕುಣಿಸಿ ರಾತ್ರಿ ಅಹೋರಾತ್ರಿ ಕುಣಿಸಿ ನಮ್ಮನ್ನ ಇವತ್ತ ರಾಜ್ಯ ಸರ್ಕಾರ ಕಣ್ಣು ತೆಗೆದೈತಿ. ಇದು ನಮ್ಮ ದುರ್ದೈವ, ನಾವೇನು ಮಾಡಕ್ ಬರೋದಿಲ್ಲ. ಹಣಿಬಾರ ಓಟ್ ಹಾಕಿದಕ್ಕಾಗಿ ನಮ್ಮ ಚಪ್ಪಲಿ ನಾವ ಬಡ್ಕೋಬೇಕಾಗೈತಿ. ಅದಕ್ಕಾಗಿ ಇವತ್ತ ಏನು ನಮ್ಮ ಎಚ್.ಕೆ. ಪಾಟೀಲ್ ಸಾಹೇಬ್ರು ತಾವು ಬರಾತಿರಿ, ಸಂತೋಷ ಐತಿ, ನಮ್ಗೆ ಗೌರವಿಸ್ತು, ಏನು ತೊಂದರೆ ಇಲ್ಲ. ಆದ್ರೆ ನಾ ಏನತ್ತನೋ ಕಾರ್ಖಾನೆ ಅವ್ರಿಗೆ ನಮ್ಗೆ ಇವತ್ತ 3,500 ರೂಪಾಯಿಕ ನಾವು ಬೇಡಿಕೆ ಇಟ್ಟಿದ್ದೀವಿ. 3,400ಕ್ಕೆ ನಾವು ಬಂದು ಅವ್ರು 3,200ಕ್ಕೆ ಬಂದಾರ. ಅವ್ರ ಕಾರ್ಖಾನೆಯವ್ರು ಕೊಡ್ಲಿ ಅದನ್ನ. ನಾವೇನು ಹೇಳೋದು, ನೀವು ಕಾರ್ಖಾನೆ ಅವ್ರದ್ದು ಬಗೆಹರಿಸ್ರಿ. 1 ಟನ್ ಕಬ್ಬಿಗೆ ಗೌರ್ಮೆಂಟ್ಗೆ 5,000 ರೂಪಾಯಿ ಇವತ್ತ ತೆರಿಗೆ ಹಣವನ್ನು ನೀವೇನು ಶ್ರಮ ಇಲ್ಲದ್ರೊಳಗೆ ಕಾರ್ಖಾನೆವ ಸರಿ ಸ್ಪ್ರೀಟ್ ತಯಾರು ಮಾಡ್ತಾನೋ, ಬಂಡವಾಳ ಹಾಕ್ಯಾನು, ಅವನ ಕಡೆನೂ ಪುಕ್ಕಟ ನೀವು ತಗೋತೀರಿ, ನಿಮ್ದೇನು ಶ್ರಮ ಇಲ್ಲ. ಅದ್ರೊಳಗೆ 1,000 ರೂಪಾಯಿ ರಾಜ್ಯದ ಮುಖ್ಯಮಂತ್ರಿ ಕೊಡಬೇಕು. ನರೇಂದ್ರ ಮೋದಿ ಅವ್ರಿಗೂ ಇದ್ರ ಎಷ್ಟು ಪಾಲತ್ಲೆ ಅಲ್ಲಿ ಅವ್ರಿಗೆ ಹೋಗ್ತೈತಿ, ಅವರು ಕೂಡ ಇವತ್ತು 1,000 ರೂಪಾಯಿ ಕೊಡಬೇಕು. ಶುದ್ಧ 5,500 ರೂಪಾಯಿ ನಮ್ಗೆ ಕಬ್ಬಿನ ಬಿಲ್ ಬೇಕಾಗೈತೆ. 4,500 4,700 ರೂಪಾಯಿ CSCP ವರದಿ ಇವತ್ತು ಖರ್ಚು ಬೆಳೆಯಕ್ಕೆ ಖರ್ಚು ಬರ್ತೈತೆ. ಮತ್ತು ನಮಗೆ 1,000 ರೂಪಾಯಿ ಲಾಭ ಬೇಕು ದುಡ್ದಕ್ಕೆ. ಅದಕ್ಕಾಗಿ ಇದನ್ನೆಲ್ಲ ಅರ್ಥ ಮಾಡ್ಕೋರಿ. 9 ಪಾಯಿಂಟ್
ಈಗ ಎಚ್.ಕೆ. ಪಾಟೀಲ್ ಬರ್ತಿದ್ದಾರೆ, ಏನ್ ನಿರೀಕ್ಷೆ ಮಾಡತ್ತೀರ ಅವ್ರ ಕಡೆಯಿಂದ?
ಎಚ್.ಕೆ. ಪಾಟೀಲ ಬಹುಶಃ ಬರುತ್ನ್ಯಾಗ ಒಂದು ಟನ್ ಕಬ್ಬಿಗೆ 1,000 ರೂಪಾಯಿ ತೊಗೊಂಬರತ್ತಾರ ಅಂತೇಳಿ ನಿರೀಕ್ಷೆ ಇಟ್ಕೊಂಡು, ಅದಕ್ಕಾಗಿ ಇವತ್ತು ಲಕ್ಷಾಂತರ ಸುಮಾರು ಒಂದು 3-4 ಲಕ್ಷ ರೈತರು ಸೇರತ್ತಾರ. ಒಳ್ಳೆ ಯಾಕಂದ್ರೆ ಸರ್ಕಾರದ ಪ್ರತಿ 7 ದಿನಕ್ಕರ ಬಂದಾರ ನಮ್ಗೆ ಬಾಳೆ ಸುದ್ದಿ ಮಾಡ್ತಾರ ಅಂತೇಳಿ ನಾವು ತಿಳ್ಕೊಂಡು.
ಈ ಒಂದ್ ಹೇಳಕ್ಕೆ ಇವತ್ತು ನಿಮ್ಮ ಬೇಡಿಕೆ ಈಡೇರಿಲ್ಲ ಅಂದ್ರೆ 7ನೇ ತಾರೀಕು ನಿಮ್ಮ ನಿರ್ಧಾರ ಏನೈತಿ, ರಾಷ್ಟ್ರೀಯ ಹೆದ್ದಾರಿ ಆಗುತ್ತಾ ಅಂತ?
100% ಯಾವ ಮುಲಾಜು ಇಲ್ಲ. 7ನೇ ತಾರೀಕ ಇವತ್ತು ನಾವು ಸುಮಾರು ಈ ರಾಜ್ಯದಲ್ಲಿ ಇಡೀ ಬಾಗಲಕೋಟೆ ಇರ್ಬೋದು, ಇಡೀ ರಾಜ್ಯ ಸುತ್ತಮುತ್ತ 50 ಲಕ್ಷ ಜನ ಕಬ್ಬು ಬೆಳೆಗಾರ ಬೀದಿಗೆ ಬರವ. ಇವತ್ತು ಕೂಡ ಧಾರವಾಡ, ಬೆಳಗಾವಿ, ಬಾಗಲಕೋಟೆ ಎಲ್ಲ ಕಬ್ಬು ಬೆಳೆಗಾರ ಸಂಘಟನೆ, ಎಲ್ಲ ಸಂಘಟನೆಗಳು ಕೂಡ ಇವತ್ತು ಕೂಡ ಭಾಗವಹಿಸತ್ತವ.
ವಿನಯ್, ಇಷ್ಟು ರೈತರು ಹೇಳ್ತಿರುವಂಥದ್ದು. ಹೀಗಾಗಿ ಏನು ಈಗಾಗಲೇ ಸಕ್ಕರೆ ಕಾರ್ಖಾನೆ ಮಾಲೀಕರು 3,200 ರೂಪಾಯಿ ಕೊಡ್ತಿದ್ದಾರೆ, ಅವರು ಕೊಡ್ಲಿ. ಅದ್ರ ಜೊತೆಗೆ ರಾಜ್ಯ ಸರ್ಕಾರ ಕೂಡ 1,000 ರೂಪಾಯಿ ಬೆಂಬಲ ಬೆಲೆಯನ್ನ ನಮಗೆ ಕೊಡಬೇಕು, 4,200 ರೂಪಾಯಿ ಒಟ್ಟಾರೆಯಾಗಿ ಪ್ರತಿ ಟನ್ಗೆ ಕೊಡಬೇಕು ಅಂತೇಳಿ ಇಲ್ಲಿನ ರೈತರು ಆಗ್ರಹವನ್ನ ಮಾಡ್ತಿರುವಂಥದ್ದು. ಹೀಗಾಗಿ ಹಿರಿಯ ಸಚಿವ ಎಚ್.ಕೆ. ಪಾಟೀಲ್ ಏನು ಸ್ಥಳಕ್ಕೆ ಬರ್ತಿದ್ದಾರೆ, ಅವರು ಯಾವ ಸಂದೇಶನ ಹೊತ್ತು ಈ ಪ್ರತಿಭಟನಾ ಸ್ಥಳಕ್ಕೆ ಬರ್ತಾ ಇದ್ದಾರೆ ಅನ್ನೋದು ಕೂಡ ಈಗ ಕುತೂಹಲಕ್ಕೂ ಕೂಡ ಕಾರಣವಾಗಿರುವಂಥದ್ದು. Veena.
Yes, thank you Anil.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.